ಅವರು ಲೇಔಟ್ ಮಾಡಿ ನಮ್ಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡಬೇಕು ಅಂತ. ಅದು ಬರೀ ನಮಗೆ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನ ಅವ್ರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂಥ ಕೆಲಸ ಮಾಡಲಾಗಿತ್ತು. ಬಟ್ ಆದರೆ ಇವತ್ತು ಲೋಕಾಯುಕ್ತದವರು ತನಿಖೆ ಮಾಡಿ ಅದರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನು ಸಾಬೀತು ಮಾಡಿಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನು ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವು ಏನು ಮೊದಲಿಂದನೂ ಹೇಳ್ತಿದ್ವಿ ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಯ ಸಿಕ್ಕಿದೆ.
ಸರ್, ಈಗ ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಆಗ ಕ್ಲೇಮ್ ಮಾಡ್ತೀರಾ ಸರ್?
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳನ್ನ ಹೇಗೆ ಒಂದ್ ನಿಮಿಷ, ಮತ್ತೆ ವಾಪಸ್ ಕೇಳ್ತೀರಾ ಅದನ್ನ?
3 ಎಕರೆ 16 ಗುಂಟೆಗೆ ಬದಲಾಗಿ
ಅದನ್ನು ನಾನು ತಂದೆಯವ್ರನ್ನ ಕೇಳಬೇಕು, ತಾಯಿಯವ್ರನ್ನ ಕೇಳಬೇಕು. ಯಾಕೆಂತಂದರೆ ಅಲ್ಟಿಮೇಟ್ಲಿ ಅದು ತಾಯಿಯವ್ರಿಗೆ ಬರಬೇಕಾಗಿದ್ದಿದ್ದು. ಸೊ ಹಾಗಾಗಿ ಅವ್ರು ಏನು ನಿರ್ಣಯ ತಗೋತಾರೆ ಅಂತ ಕೇಳಬೇಕು.
ಸೈಟ್ ವಿಚಾರದಲ್ಲಿ ತಾಯಿಯವರು ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ರು, ಸೈಟ್ ವಾಪಸ್ ಕೊಟ್ಟಿದ್ರು.
ಹೌದು ಹೌದು ಅವ್ರು ನ್ಯಾಯವಾಗಿ ಬರಬೇಕಾಗಿದ್ದನ್ನು ತೆಗೆದುಕೊಂಡಿದ್ದನ್ನೇ ಅವ್ರು ಹಗರಣ ಅಂತ ಹೇಳಿ ಬಿಂಬಿಸಿ ಸುಳ್ಳು ಹೇಳಿದರು.
ಈಗ
ಸೊ ಹಾಗಾಗಿ ಅವರು ಅದಕ್ಕೆ ನೊಂದು ತಂದೆಯವ್ರಿಗೆ ಅದರಿಂದ ತೊಂದರೆ ಆಗಬಾರ್ದು. ಅವ್ರು 45 ವರ್ಷಗಳ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಆ ರೀತಿ ಆರೋಪ ಬಂದಿಲ್ಲ, ಭ್ರಷ್ಟಾಚಾರದ ಆರೋಪ. ಆದರೆ ಅವ್ರ ಕಾರಣದಿಂದ ಬಂದಿದೆ ಅಂತ ಹೇಳಿ ಅವ್ರು ಬೇಸತ್ತು ಅದನ್ನು ವಾಪಸ್ ಕೊಟ್ಟಿದ್ರು. ಸೊ ಹೀಗಾಗಿ ಇವತ್ತು ನಾವು ಮೊದಲಿಂದ ಅವ್ರು ಏನು ಹೇಳ್ತಿದ್ರು, ಅವರು ನಿರಪರಾಧಿಗಳು ಅಂತ ಹೇಳಿ ಅದಕ್ಕೆ ಜಯ ಸಿಕ್ಕಿದೆ. ಮುಂದೆ ಅವ್ರು ಏನು ತೀರ್ಮಾನ
ಅಲ್ಲ,
ಈಗ ಪ್ರಭಾವ ಇಲ್ಲ
ಅವ್ರಿಗೆ ಗೊತ್ತಿಲ್ಲ.
ತಾಯಿಯವರು
ಅನ್ನೋದು ಗೊತ್ತಾಗಿದೆಯಲ್ಲ ಸರ್, ಎಷ್ಟು ಸಂತಸವಾಗಿದೆ ಸರ್, ಅವರು
ಖುಷಿ ಪಟ್ರ ಹೇಗೆ ಅಂತ?
ನಾನು ಆ್ಯಕ್ಚುಲಿ ಬೆಳಗ್ಗೆ ಮೈಸೂರಿಗೆ ಬಂದವನು, ಬೆಳಗಿಂದ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೇ ತೊಡಗಿಸ್ಕೊಂಡಿದ್ದೀನಿ.
ಖುಷಿ ಪಟ್ರ ಅಂತ ಸರ್, ಖುಷಿ ಹಂಚ್ಕೊಂಡ್ರೆ.
ತಾಯಿಯವ್ರ ಜೊತೆ ಮಾತಾಡಿಲ್ಲ.
ಅಲ್ಲ, ತಾಯಿಯವ್ರ ಜೊತೆ ಮಾತಾಡಲಿಲ್ಲ ಇದ್ರ ಬಗ್ಗೆ.
ಮಾತಾಡಿಲ್ಲ.